ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ dosa ರೆಸಿಪಿ. ಈ ದೋಸೆ ಮಾಡಲಿಕ್ಕೆ ಯಾವುದೇ ರೀತಿಯ ಅಕ್ಕಿ ಆಗಲಿ ಅಥವಾ ಉದ್ದಿನ ಬೇಳೆ ಆಗಲಿ ನೆನೆಸಿಡೋದಾಗಲಿ ರುಬ್ಬಿ ಫರ್ಮೆಂಟೇಷನ್ಗೆ ಇಡೋದಾಗಲಿ ಅವಶ್ಯಕತೆ ಇಲ್ಲ. ಕೇವಲ ಮನೇಲಿರ್ತಕ್ಕಂಥ ಒಂದು ಅಥವಾ ಎರಡು ಆಲೂಗಡ್ಡೆನ ಬಳಸ್ಕೊಂಡು ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಮಸಾಲೆ ದೋಸೆ ರೀತಿ ಒಳಗೆ ಇರ್ತಕ್ಕಂಥ ದೋಸೆನ ಕೇವಲ ಹತ್ತು ನಿಮಿಷದಲ್ಲಿ ಪರ್ಫೆಕ್ಟ್ ಆದ ರೀತಿಯಲ್ಲಿ ಮಾಡ್ಕೊಳ್ಬೋದು. ಈ ದೋಸೆಗೆ ಯಾವುದೇ ರೀತಿಯ ಮೊಸರನ್ನು ನಾವು ಬಳಸಿರೋದಿಲ್ಲ. ಕೇವಲ ಒಂದು ಎರಡು ಅಥವಾ ಒಂದು ಆಲೂಗಡ್ಡೆಯಿಂದ ಈ ರೀತಿ ಒಂಚೂರು ಹಾಳಾಗದೇ ಇರೋ ರೀತಿ ಒಳಗೆ ಹಾಗೆ ಲೇಯರ್ ಆಗಿ, ಅಂದರೆ ನಾವು ಇಡೀ ದಿನ ನೆನೆಸಿಟ್ಟು ರಾತ್ರಿ ಹುದುಗು ಬರ್ಸಿರ್ತಕ್ಕಂಥ ಹಿಟ್ಟನ್ನ ತೊಗೊಂಡು ಮಾಡ್ತಕ್ಕಂಥ ದೋಸೆ ರೀತಿ ಒಳಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ದೋಸೆನ ನಾವು ಯಾವ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನೋಡಿ, ಒಂದು ಕಪ್ಪು ಚಿರೋಟಿ ರವೆದಿಂದ ಏನಿಲ್ಲ ಅಂತಂದರೂ ಒಂದು ಐದರಿಂದ ಆರು ದೋಸೆನ ನಾವು ಮಾಡ್ಕೊಳ್ಬೋದು. ಈ ಚಿರೋಟಿ ರವೆಗೆ ಎರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಗೆ ಎರಡು ಸ್ಪೂನ್ ಆಗುವಷ್ಟು ಹಸಿ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ಒಂದು ಕಪ್ ಚಿರೋಟಿ ರವೆಗೆ ಎರಡು ಕಪ್ ಎರಡು ಸ್ಪೂನು ಮೈದಾ ಹಿಟ್ಟು, ಎರಡು ಸ್ಪೂನು ಹಸಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಮೈದಾ ಇಷ್ಟ ಇಲ್ಲ ಅಂತಂದರೆ ಗೋಧಿ ಹಿಟ್ಟು ಕೂಡ ಎರಡು ಸ್ಪೂನಲ್ಲಿ ಹಾಕ್ಕೊಳ್ಬೋದು. ಇವಾಗ ಇದನ್ನು ನಾವು ಸಣ್ಣಗೆ ರುಬ್ಕೊಳ್ಬೇಕು. ಅಂದರೆ ಆ ಒಂದು ಚಿರೋಟಿ ರವೆ ಒಂದು ಸ್ವಲ್ಪ ಸಣ್ಣ ಆಗಬೇಕು. ಹಾಗಾಗಿ ಈ ರೀತಿ ಒಳಗೆ ನಾನು ರುಬ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸಣ್ಣ ಆದರೆ ಸಾಕು. ಇವಾಗ ಇದಕ್ಕೆ ನಾವು ಆಲೂಗಡ್ಡೆನ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದು ದೊಡ್ಡದು ಒಂದು ಸಣ್ಣದು. ನಿಮಗೆ ಭಾಳ ಹಾಕೊಳ್ಳೋ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಒಂದೇ ಕೂಡ ಯೂಸ್ ಮಾಡ್ಕೊಳ್ಬೋದು. ಅದ್ರ ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪೆನೆಲ್ಲನೂ ತಕ್ಕೊಂಡು ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ತುರಿದ ತಕ್ಷಣ ಹಾಕ್ಕೊಳ್ಬೇಕು, ಯಾಕಂದರೆ ತುರಿದು ನಾವು ಇದನ್ನು ಸ್ವಲ್ಪ ಹೊತ್ತು ಇಟ್ಬಿಟ್ವಿ ಅಂದರೆ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತುರಿದ ತಕ್ಷಣ ನೀವು ಈ ರೀತಿ ಸೇರಿಸ್ಕೊಂಡು ರುಬ್ಕೊಳ್ಬೇಕು. ನಾನಿಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಗಾತ್ರದೊಳಗೆ ಸಣ್ಣದಾಗಿರ್ತಕ್ಕಂಥ ಆಲೂಗಡ್ಡೆನ ಎರಡು ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಡ ಅಂತಂದರೆ ಒಂದು ಕೂಡ ಹಾಕ್ಕೊಳ್ಬೋದು. ಇವಾಗ ತುರಿದಿರ್ತಕ್ಕಂಥ ಎಲ್ಲ ಆಲೂಗಡ್ಡೆನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಸಣ್ಣಾಗಿ ರುಬ್ಕೊಳ್ಬೇಕು. ಇಲ್ಲಿ ಕಲರ್ಗೋಸ್ಕರ, ದೋಸೆ ಕಲರ್ಗೋಸ್ಕರ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಇವಾಗ ಇದನ್ನು ಎಷ್ಟು ಸಣ್ಣ ಆಗಬೇಕು ಅಂತಂದರೆ ನಾವು ಹಾಕಿರ್ತಕ್ಕಂಥ ಈ ಆಲೂಗಡ್ಡೆ ಸ್ವಲ್ಪನೂ ನಮಗೆ ಗೊತ್ತಾಗಬಾರ್ದು ಇದ್ರೊಳಗೆ ಹಾಕಿದ್ದೀವಿ ಅನ್ನೋ ರೀತಿ ಒಳಗೆ ನಾವು ರುಬ್ಕೊಂಡು ಬರಬೇಕು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ದೋಸೆ ಹಿಟ್ಟನ್ನ ರುಬ್ಬಿರಬೇಕು. ಅಂದರೆ ಹಾಕಿರ್ತಕ್ಕಂಥ ಆಲೂಗಡ್ಡೆ ಸ್ವಲ್ಪನೂ ನಮಗೆ ಗೊತ್ತಾಗಬಾರ್ದು, ಆ ರೀತಿ ಒಳಗೆ ಸಣ್ಣಾಗಿ ರುಬ್ಕೊಳ್ಳಿ. ರುಬ್ಬಿರೋದನ್ನು ನಾನು ಒಂದು ಪಾತ್ರೆಗೆ ತಗೊಳ್ತಿದ್ದೀನಿ ತಗೊಳ್ತಿದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಇದು ದೋಸೆ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದೆ. ಹಾಗಾಗಿ ಮತ್ತೆ ನಾವು ನೀರನ್ನ ಹಾಕ್ಕೊಂಡು ದೋಸೆ ಹಾಕಲಿಕ್ಕೆ ಬೇಕಾಗತ್ತಂಥ ಒಂದು ಕನ್ಸಿಸ್ಟೆನ್ಸಿ ಒಳಗೆ ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಇವಾಗ ಕಲಿಸ್ಕೊಳ್ತಿದ್ದೀನಿ. ನಿಮಗೆ ದೋಸೆ ತಿಳಿಬೇಕು, ಇನ್ನೂ ಪೇಪರ್ ರೀತಿ ಒಳಗೆ ಬೇಕು ಅಂತಂದರೆ ಹಿಟ್ಟನ್ನ ಸ್ವಲ್ಪ ತಿಳಿ ಮಾಡ್ಕೊಳ್ಬೋದು. ಇಲ್ಲ ಒಂದು ಸ್ವಲ್ಪ ಮೀಡಿಯಮ್ ಇರಲಿ ಅಂತಂದರೆ ಈ ರೀತಿ ನಾನು ಕಲಿಸ್ತಿದ್ದೀನಲ್ಲ ಆ ಒಂದು ಕನ್ಸಿಸ್ಟೆನ್ಸಿ ಒಳಗಿದ್ದರೆ ಸಾಕು. ನೋಡಿ, ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಇವಾಗ ಕರೆಕ್ಟಾಗಿದೆ. ಇವಾಗ ಇದಕ್ಕೆ ಬೇಕಾಗಿರ್ತಕ್ಕಂಥ ಉಪ್ಪನ್ನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಸೋಡಾನ ಹಾಕ್ಕೊಳ್ತಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಕ್ಕೊಳ್ಳೋದ್ರಿಂದ ದೋಸೆ ಸ್ವಲ್ಪ ಹಗುರವಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದು ಕಾಲು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸೋಡಾ ಹಾಕ್ಕೊಂಡಿದ್ದೀನಿ. ಈ ಎರಡನ್ನೂ ಅಂದರೆ ಉಪ್ಪು ಹಾಗೆ ಸೋಡಾ ಹಾಕ್ಕೊಂಡಾದಮೇಲೆ ನೀಟಾಗಿ ಒಂದ್ಸರಿ ಕೈ ಆಡಿಸ್ಕೊಂಡ್ಬಿಡಿ. ಅಂದರೆ ಆ ಹಿಟ್ಟಿನ ಜೊತೆ ಹೊಂದ್ಕೊಳ್ಳೋ ರೀತಿ ಒಳಗೆ ಈ ರೀತಿ ಕೈ ಆಡಿಸ್ಕೊಂಡ್ರೆ ಇವಾಗ ನೋಡಿ ನಮಗೆ ಬೇಕಾಗಿರ್ತಕ್ಕಂಥ ದೋಸೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ನೆನ್ಕೊಳ್ಳಿ, ಅಂದರೆ ನಾವು ಒಂದು ಚಟ್ನಿ ಮಾಡೋದ್ರೊಳಗೆ ನೆನ್ಕೊಳ್ಳಿ. ಹಾಗಾಗಿ ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ, ರೆಸ್ಟ್ ಮಾಡಲಿಕ್ಕಿಟ್ಟಿದ್ದೆ. ಈಗ ನೋಡಿ ಕರೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ. ಇಲ್ಲಿ ನಾನು ಮತ್ತೆ ನೀರು ಸೇರಿಸ್ಕೊಳ್ತಿಲ್ಲ. ನಿಮಗೇನಾದರೂ ಗಟ್ಟಿ ಅನಿಸಿತು ಅಂತಂದರೆ ನೀರು ಹಾಕ್ಕೊಳ್ಬೋದು, ಬಟ್ ಇಲ್ಲಿ ಯಾವುದೇ ರೀತಿಯ ನೀರಿನ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ನೀರು ಸೇರಿಸ್ಕೊಳ್ತಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ದೋಸೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಅಂತೂ ಆಗಿದೆ. ನಾನು ಈ ಸೈಡಲ್ಲಿ ಆಲ್ರೆಡಿ ಗ್ಯಾಸ್ ಮೇಲೆ ದೋಸೆ ತವನ ಕಾಯ್ಲಿಕ್ಕಿಟ್ಟಿದ್ದೆ. ದೋಸೆ ತವ ಈ ರೀತಿ ಕಾದಾದಮೇಲೆ ಒಂದು ಸ್ವಲ್ಪ ನೀರು ಹಾಕಿ, ನೀರು ಹಾಕ್ಕೊಂಡಾದಮೇಲೆ ಒಂದು ಕಾಟನ್ ನ್ಯಾಪ್ಕಿನಿಂದ ಕ್ಲೀನಾಗಿ ಒರೆಸ್ಕೊಂಡ್ಬಿಡಿ. ಈ ರೀತಿ ಮಾಡೋದ್ರಿಂದ ನಮಗೆ ದೋಸೆ ಲೇಯರ್ ಲೇಯರ್ ಅಂದರೆ ಒಂಥರ ಲೈನ್ ಲೈನ್ ಆಗಿ ಬರುತ್ತೆ. ಹಾಗಾಗಿ ಪ್ರತಿ ದೋಸೆ ಹಾಕಬೇಕಾದ್ರೂ ಅದೇ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ ಮೀಡಿಯಮ್ ಫ್ಲೇಮ್ ಒಳಗೆ ಅಥವಾ ಲೋ ಫ್ಲೇಮ್ ಒಳಗೆ ಗ್ಯಾಸ್ನ ಇಟ್ಕೊಂಡಿದ್ದೆ. ಈಗ ನನಗೆ ಬೇಕಾಗಿರ್ತಕ್ಕಂಥ ದೋಸೆ ಹಿಟ್ಟಿನ ಬ್ಯಾಟರ್ನ ಒಂದೂವರೆ ಸ್ಪೂನ್ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗ್ತೀನಿ. ನೋಡಿ ಈ ದೋಸೆನ ನಾವು ಸ್ವಲ್ಪನೂ ಹಾಳಾಗೋದಿಲ್ಲ. ಕೆಲವೊಂದು ಸರಿ ನಾವು ಅಕ್ಕಿನ ರುಬ್ಬಿಟ್ಟಿರ್ತಕ್ಕಂಥ ದೋಸೆನೇ ನಮಗೆ ಒಂದು ಸ್ವಲ್ಪ ತಲೆನೋವು ಅನಿಸುತ್ತೆ. ಕೆಲವೊಂದು ಸರಿ ಬರ್ಬೋದು, ಕೆಲವೊಂದು ಸರಿ ಬರದೇ ಇರ್ ಕೂಡ ಇರ್ಬೋದು. ಬಟ್ ಈ ದೋಸೆ ಆ ರೀತಿ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಒಂದು ಸರಿ ನೀವು ಈ ದೋಸೆನ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಇವಾಗ ನೋಡಿ ಲೋ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾನು ದೋಸೆನ ಬೇಯಿಸ್ಕೊಳ್ತಿದ್ದೀನಿ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಣ್ಣೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ತುಪ್ಪ ಕೂಡ ಹಾಕ್ಕೊಳ್ಬೋದು. ಮೇಲ್ಗಡೆಯಿಂದ ಈ ರೀತಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಿಮ್ಗೆ ಯಾವ ರೀತಿ ಗರಿ ಗರಿ ಬೇಕು ಅಂದರೆ ಕ್ರಿಸ್ಪಿ ಎಷ್ಟು ಹದದೊಳಗೆ ಬೇಕೋ ಆ ರೀತಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಈ ರೀತಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಬೇಯಿಸಿದಾಗ ಈ ರೀತಿ ಕೆಂಪಗಾಗಬೇಕು. ಯಾವಾಗ ಈ ರೀತಿ ಕೆಂಪಾಗುತ್ತೋ ಆವಾಗ ದೋಸೆ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಒಂದ್ಸರಿ ಚೆಕ್ ಮಾಡಿಕೊಂಡು ದೋಸೆನ ತಕ್ಕೊಂಡ್ಬಿಟ್ರೆ ಮುಗೀತು. ನೋಡಿ ಈ ದೋಸೆನ ನಾವು ಆಲೂಗಡ್ಡೆನ ಬಳಸಿ ಮಾಡಿರ್ತಕ್ಕಂಥ ದೋಸೆ ಅಂತ ಅನಿಸೋದೇ ಇಲ್ಲ. ಅಷ್ಟೊಂದು ಗರಿ ಗರಿಯಾಗಿ ಮಸಾಲೆ ದೋಸೆ ಈ ಹೋಟೆಲ್ ಒಳಗೆ ಮಾಡ್ತಕ್ಕಂಥ ಮಸಾಲೆ ದೋಸೆ ರೀತಿ ಒಳಗನ ರೆಡಿಯಾಗಿರುತ್ತೆ. ನೋಡ್ತಿದ್ದೀರಲ್ಲ, ನೋಡಿದರೆ ಗೊತ್ತಾಗುತ್ತೆ. ಯಾರೇ ಗೆಸ್ಟ್ ಬಂದರೆ ಒಂದು ಹತ್ತು ನಿಮಿಷದಲ್ಲಿ ಮನೆ ಒಳಗೆ ಒಂದು ಆಲೂಗಡ್ಡೆ ಇತ್ತು ಅಂತಂದರೆ ಈ ರೀತಿ ಕ್ವಿಕ್ಕಾಗಿ ಮಸಾಲೆ ದೋಸೆ ರೀತಿ ಒಳಗಿರ್ತಕ್ಕಂಥ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ನಾವು ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಎಷ್ಟು ಶೈನಿಂಗು ನೀವು ಬೇಕು ಅಂತಂದರೆ ಇದಕ್ಕೆ ಬೆಣ್ಣೆ ಅಥವಾ ತುಪ್ಪ ಕೂಡ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ನಾ ಇಲ್ಲಿ ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ. ಹಾಕುವಾಗೂ ಕೂಡ ಅಷ್ಟೇ, ಎಲ್ಲೂ ಸ್ವಲ್ಪನೂ ಕಿತ್ಕೊಂಡು ಬರೋದಿಲ್ಲ. ಈ ದೋಸೆನ ನಾನು ಸ್ವಲ್ಪ ತೆಳುವಾಗಿ ಹಾಕಿ ತೋರಿಸ್ತಿದ್ದೀನಿ ನಿಮಗೆ. ಮೊದಲನೇದು ಒಂದು ಸ್ವಲ್ಪ ದಿಪ್ಪವಾಗಿ ಹಾಕಿದ್ದೆ, ಅಂದರೆ ದಪ್ಪವಾಗಿ ಹಾಕಿ ಹಾಕ್ಕೊಂಡಿದ್ದೆ. ಇದನ್ನು ತೀರಾ ನಾನು ನಿಮಗೆ ತೆಳುವಾಗಿ ಹಾಕಿ ತೋರಿಸ್ತಿದ್ದೀನಿ. ಸ್ವಲ್ಪ ಈ ರೀತಿ ಎಡ್ಜಲ್ಲಿ ಬೇಯಿಸ್ಕೊಳ್ಬೇಕು ಅಂತಂದರೆ ಈ ರೀತಿ ಒಂದು ಸ್ವಲ್ಪ ಹಂಚಿನ ಆಚೆ ಈಚೆ ಮಾಡ್ಕೊಳ್ಳಿ. ನೋಡಿ ತನ್ನಿಂದ ತಾನೇ ದೋಸೆ ಬಿಟ್ಕೊಂಡಿದೆ, ಅಂದರೆ ಮೇಲ್ಗಡೆ ಎದ್ದು ಬರ್ತಿದೆ. ಒಂದು ಸ್ವಲ್ಪ ಕೆಂಪಾಗೋವರೆಗೂ ವೇಟ್ ಮಾಡಿ. ನಿಮಗೆ ಈ ರೀತಿ ಇಷ್ಟ ಇಲ್ಲ ಅಂತಂದರೆ ಸೆಟ್ ದೋಸೆ ರೀತಿ ಒಳಗೆ ಕೂಡ ಈ ದೋಸೆನ ಹಾಕ್ಕೊಳ್ಬೋದು. ನೋಡಿ ಸಕ್ಕರೆ ಹಾಕಿರೋದ್ರಿಂದ ಆ ಕಲರ್ ಕೂಡ ನೋಡ್ತಿದ್ದೀರಿ, ಹಾಗೆ ಲೇಯರ್ಸ್ ಕೂಡ ನೋಡಿ ಯಾವ ರೀತಿ ಲೈನ್ ಲೈನಾಗಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆ ರೆಡಿಯಾಗಿದೆ. ಹಾಗೆ ಈ ದೋಸೆನ ನಾವು ಕೆಲವೊಂದು ಸರಿ ನಾವು ಮಾಡಿರ್ತಕ್ಕಂಥ ಅಕ್ಕಿ ದೋಸೆ ಕೆಲವೊಂದು ಸರಿ ಬೇಗ ಮೆತ್ತಗಾಗುತ್ತೆ. ಈ ರೀತಿ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರು ಅದು ಸಡನ್ಲಿ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಬಟ್ ಈ ದೋಸೆ ಹಾಗಾಗೋದಿಲ್ಲ. ನೀವೊಂದು ಹಾಫ್ ಆನ್ ಅವರ್ ಬಿಟ್ಟರೂ ಕೂಡ ಅಥವಾ ಹತ್ತರಿಂದ ಹ ಇಪ್ಪತ್ತು ನಿಮಿಷ ಬಿಟ್ಟರೂ ಕೂಡ ಬೇಗ ಈ ಒಂದು ಕ್ರಿಸ್ಪಿನೆಸ್ ಹಾಳಾಗೋದಿಲ್ಲ. ನೋಡಿ, ಹಾಕಿರ್ತಕ್ಕಂಥ ಪ್ರತಿ ದೋಸೆನೂ ಇದೇ ರೀತಿ ಒಳಗೆ ರೆಡಿಯಾಗಿರುತ್ತೆ. ಎಲ್ಲೂ ಒಂದು ಚೂರನ್ನು ಹಾಳಾಗದೆ ರೀತಿ ಒಳಗೆ ಬೇಕು ಅಂದಾಗ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ಕೇವಲ ಒಂದು ಹತ್ತು ನಿಮಿಷದೊಳಗೆ ಒಂದು ಆಲೂಗಡ್ಡೆನ ಬಳಸ್ಕೊಂಡು ಈ ರೀತಿ ಮಾಡ್ಕೊಳ್ಬೋದು. ಈ ಹಿಂದೆ ಕೂಡ ನನ್ನ ಚಾನಲ್ನಲ್ಲಿ ಅಂದರೆ ದಿಢೀರಾಗಿ instant ಆಗಿ ಮಾಡ್ತಕ್ಕಂಥ ಬ್ರೇಕ್ಫಾಸ್ಟ್ ರೆಸಿಪಿ ದೋಸೆ ಇರಲಿ, ಇಡ್ಲಿ ಇರಲಿ, ಹಾಗೆ ಪಡ್ಡು ರೆಸಿಪಿ ಇರಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಲೈನ್ ಲೈನ್ ಆಗಿರ್ತಕ್ಕಂಥ ಆಲೂಗಡ್ಡೆಯ ಒಂದು ದೋಸೆ ರೆಡಿಯಾಗಿದೆ ಅಂತಂದು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಆಲೂಗಡ್ಡೆನ ಬಳಸ್ಕೊಂಡು ಮಾಡಿರ್ತಕ್ಕಂಥ ಕ್ರಿಸ್ಪಿ ದೋಸೆ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ಳಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.